ತುಳಿತಕ್ಕೆ ಬಲಿಯಾಗಿರುವಂತಹ ಹಾಸನದ ಭೂಮಿಕ್, ಬೇಲೂರಿನ ಕುಪ್ಪಗೋಡು ಗ್ರಾಮದ ಭೂಮಿಕ್ ಹನ್ನೊಂದು ಜನರ ಸಾವಿನ ಶಾಪ ಸರ್ಕಾರಕ್ಕೆ ತಟ್ಟದೆ ಇರೋದಿಲ್ಲ. ಸರ್ಕಾರದ ವಿರುದ್ಧ ಭೂಮಿಕ್ ತಂದೆ ಡಿಟಿ ಲಕ್ಷ್ಮಣ್ ಗರಂ ಆಗಿದ್ದಾರೆ. ಇದು ಸಾವಲ್ಲ, ಮರ್ಡರ್ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಇದ್ದ ಒಬ್ಬ ಮಗನನ್ನ ಕಳೆದುಕೊಂಡಿದ್ದೇವೆ, ಡಿ ಕೆ ಶಿವಕುಮಾರ್ ಅವರಿಗೆ ಮಕ್ಕಳಿಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಮಗನಿಲ್ವಾ? ಅವರು ನನ್ನ ಮಗನನ್ನ ಕೊಲೆ ಮಾಡಿದ್ದಾರೆ. ಸರ್ಕಾರದ ಇಂಟೆಲಿಜೆನ್ಸ್ ಸಂಪೂರ್ಣ ವಿಫಲ ಆಗಿದೆ. ನನ್ನ ಮಗನಿಗೆ ಆದ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು, ಆಗಬಾರ್ದು. ಆ ರೀತಿಯಾಗಿ ಮಗನನ್ನ ತಬ್ಕೊಂಡು ಪಾಪ ಕಣ್ಣೀರನ್ನ ಹಾಕೊಂಡು ತಮ್ಮ ಆಕ್ರೋಶ ಭರಿತವಾದಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಮಾಧ್ಯಮಗಳ ಮುಂದೆ ಕಣ್ಣೀರ್ ಹಾಕ್ತಾ ಇದ್ದಾರೆ ಭೂಮಿಕ ತಂದೆ.
ತಾಯಿಗಳನ್ನು ಕಣ್ಣೀರು ಹಾಕಿ ನಿಮಗೆ ಶಾಪ ಆಗ್ತದೆ. ಇವನ್ ಬಗ್ಗೆ ಏನಾದ್ರು ಇವನೆಂತ ಅಂತ ಹುಡುಗ ಅಂತ ಹೇಳಿ ಕೇಳಿ ನೋಡಿ, ಕಾಲೇಜಿಂದ ಹಿಡಿದು ಸ್ಕೂಲ್ವರೆಗೂ ಕೇಳಿ ನೋಡಿ ಅವನ್ ಎಂತ ಹುಡುಗ ಅಂತ. ನೀವು ಅರೇಂಜ್ ಮಾಡಿರೋದಕ್ಕೆ ಆಯ ಅದ್ ಮಾಡಿರೋದಕ್ಕೆ ಅವ್ರು ಹೋಗಕ್ಕಾಯ್ತು, ನೀವು ಕ್ಯಾನ್ಸಲ್ ಮಾಡ್ಬೋದಿತ್ತು. ಇದು ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ. ಬಂದ್ರಿ ನಿನ್ನೆ ಹೋಮ್ ಮಿನಿಸ್ಟರ್ ಇರ್ಬೋದು, ಹೋಮ್ ಮಿನಿಸ್ಟರ್ ಇರ್ಬೋದು, ಚೀಫ್ ಮಿನಿಸ್ಟರ್ ಇರೋದು, ಬಂದು ನಿಮ್ ಕರ್ತವ್ಯ ಏನ್ ಮಾಡ್ ಬಂದ್ರಿ, ನಿಮ್ಮ ಬೇಳೆ ಕಾಳು ಬೇಯಿಸೋದಕ್ಕೋಸ್ಕರ ಬಂದ್ರಿ ಹೋದ್ರಿ. ಅದಲ್ಲ, ನನ್ನ ತಂದೆ ತಾಯಿಯ, ನನ್ನಂತ ಎಷ್ಟೊಂದು ತಂದೆ ತಾಯಿಗಳ ನೋವನ್ನ ನಿಮಗೆ ಯಾವಾಗ ತಟ್ಟುತ್ತೆ. ನನ್ನಂತ ಹನ್ನೊಂದು ತಂದೆ ತಾಯಿಗಳನ್ನು ಕಣ್ಣೀರ್ ಹಾಕಿ ನಿಮಗೆ ಶಾಪ ಆಗ್ತಾಯಿದ್ರು. ತಟ್ಟೆ ತಟ್ಟಿದೆ ತಟ್ಟಿದೆ, ಇನ್ನು ಮುಂದೆ ಬಿಕ್ಕಿದರ್ಗು ತಟ್ಟಬೇಕು. ಆವಾಗನೇ ನಮಗೆ ನಮ್ಮ ಮನ್ಸಿಗೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗೋದು ಅಂದ್ರೆ ನಿಮ್ಗಳ ಮಕ್ಳಿಗೆ ತಟ್ಟಿದಾಗ ನನ್ನ ಮಕ್ಳಿಗೆ ಸಿಗುತ್ತೆ. ಇವನ್ ಬಗ್ಗೆ ಏನಾದ್ರು ಇವನೆಂತ ಅಂತ ಹುಡುಗ ಅಂತ ಹೇಳಿ ಕೇಳಿ ನೋಡಿ, ಕಾಲೇಜಿಂದ ಹಿಡಿದು ಸ್ಕೂಲ್ವರೆಗೂ ಕೇಳಿ ನೋಡಿ ಅವನ್ ಎಂತ ಹುಡುಗ ಅಂತ. ನೀವು ಅರೇಂಜ್ ಮಾಡಿರೋದಕ್ಕೆ ಆಯ ಅದ್ ಮಾಡಿರೋದಕ್ಕೆ ಅವ್ರು ಹೋಗಕ್ಕಾಯ್ತು, ನೀವು ಕ್ಯಾನ್ಸಲ್ ಮಾಡ್ಬೋದಿತ್ತು. ಇದು ಶಾಪ ನಿಮಗೆ ತಟ್ಟೆ ತಟ್ಟುತ್ತೆ. ಬಂದ್ರಿ ನಿನ್ನೆ ಹೋಮ್ ಮಿನಿಸ್ಟರ್ ಇರ್ಬೋದು, ಹೋಮ್ ಮಿನಿಸ್ಟರ್ ಇರ್ಬೋದು, ಚೀಫ್ ಮಿನಿಸ್ಟರ್ ಇರೋದು, ಬಂದು ನಿಮ್ ಕರ್ತವ್ಯ ಏನ್ ಮಾಡ್ ಬಂದ್ರಿ, ನಿಮ್ಮ ಬೇಳೆ ಕಾಳು ಬೇಯಿಸೋದಕ್ಕೋಸ್ಕರ ಬಂದ್ರಿ ಹೋದ್ರಿ. ಅದಲ್ಲ, ನನ್ನ ತಂದೆ ತಾಯಿಯ, ನನ್ನಂತ ಎಷ್ಟೊಂದು ತಂದೆ ತಾಯಿಗಳ ನೋವನ್ನ ನಿಮಗೆ ಯಾವಾಗ ತಟ್ಟುತ್ತೆ. ನನ್ನಂತ ಹನ್ನೊಂದು ತಂದೆ ತಾಯಿಗಳನ್ನು ಕಣ್ಣೀರ್ ಹಾಕಿ ನಿಮಗೆ ಶಾಪ ಆಗ್ತಾಯಿದ್ರು. ತಟ್ಟೆ ತಟ್ಟಿದೆ ತಟ್ಟಿದೆ, ಇನ್ನು ಮುಂದೆ ಬಿಕ್ಕಿದರ್ಗು ತಟ್ಟಬೇಕು. ಆವಾಗನೇ ನಮಗೆ ನಮ್ಮ ಮನ್ಸಿಗೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗೋದು ಅಂದ್ರೆ ನಿಮ್ಗಳ ಮಕ್ಳಿಗೆ ತಟ್ಟಿದಾಗ ನನ್ನ ಮಕ್ಳಿಗೆ ಸಿಗುತ್ತೆ. ಇವನ್ ಬಗ್ಗೆ ಏನಾದ್ರು ಇವನೆಂತ ಅಂತ ಹುಡುಗ ಅಂತ ಹೇಳಿ ಕೇಳಿ ನೋಡಿ, ಕಾಲೇಜಿಂದ ಹಿಡಿದು ಸ್ಕೂಲ್ವರೆಗೂ ಕೇಳಿ ನೋಡಿ ಅವನ್ ಎಂತ ಹುಡುಗ ಅಂತ. ನೀವು ಅರೇಂಜ್ ಮಾಡಿರೋದಕ್ಕೆ ಆಯ ಅದ್ ಮಾಡಿರೋದಕ್ಕೆ ಅವ್ರು ಹೋಗಕ್ಕಾಯ್ತು, ನೀವು ಕ್ಯಾನ್ಸಲ್ ಮಾಡ್ಬೋದಿತ್ತು.
ಎಸ್ ನೋಡಿ, ಈ ಭೂಮಿಕ್ ಬಗ್ಗೆ ನನಗೆ ಪರಿಚಯಸ್ಥರು ಕೂಡ ಮೆಸೇಜ್ ಮಾಡಿದ್ರು ನಿನ್ನೆ.
ಬಂದ್ರಿ
ಪಾಪ ತುಂಬಾ ಒಳ್ಳೆ ಹುಡುಗ ಅಂತೆ, ಕ್ರಿಕೆಟು, ಮನೆ, ಕಾಲೇಜ್ ಬಿಟ್ರೆ ಎಲ್ಲೂ ಕೂಡ ಹೊರಗಡೆ ಹೋಗದೆ ಇರುವಂತಹ ವ್ಯಕ್ತಿ, ತುಂಬಾ ಒಳ್ಳೆ ಹುಡುಗ, ಕ್ರಿಕೆಟಲ್ಲಿ ನಮ್ಮ ಜೊತೆ ಆಟ ಆಡ್ತಾ ಇದ್ದಂತಹ ಹುಡುಗ ಇವತ್ತಿಲ್ಲ ಅಂತಂದ್ರೆ ನಿಜಕ್ಕೂ ಬಹಳ ನೋವಾಗ್ತಾ ಇದೆ. ತುಂಬಾ ಒಳ್ಳೆ ಹುಡುಗ, ಕಾಲೇಜು, ಮನೆ ಮತ್ತೆ ವೀಕೆಂಡ್ ಬಂತಂತಂದ್ರೆ ಕ್ರಿಕೆಟ್, ಸಿಕ್ಕಾಪಟ್ಟೆ ಹುಚ್ಚು ಕ್ರಿಕೆಟ್ ಅಂತಂದ್ರೆ ಆತನಿಗೆ ಅನ್ನುವಂತಹ ಮಾತುಗಳನ್ನಾಡಿದ್ರು. ಇದೀಗ ತಂದೆ ತಾಯಿ ಮಗನನ್ನ ಕಳೆದುಕೊಂಡು ಕಣ್ಣೀರಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಲಕ್ಷ್ಮಣ್ ಅವರಿಗೆ ಇದ್ದಿದ್ದು ಒಬ್ಬನೇ ಮಗ. ನಮ್ಮ ಸ್ನೇಹಿತರ ಮಗನನ್ನ ಸರ್ಕಾರ ಕೊಲೆ ಮಾಡಿದೆ. ಸರ್ಕಾರದ ಬೇಜವಾಬ್ದಾರಿಯಿಂದ ಈ ದುರಂತ ಸಂಭವಿಸಿದೆ. ಸರ್ಕಾರ ಮಾಡಿದ್ದ ತಪ್ಪಿಗೆ ನಮಗೆ ಯಾಕೆ ಶಿಕ್ಷೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸ್ಟೇಡಿಯಂನಲ್ಲಿ ಮೂವತ್ತೈದು ಸಾವಿರ ಪ್ರೇಕ್ಷಕರಿಗೆ ಮಾತ್ರ ವ್ಯವಸ್ಥೆ ಇದೆ. ಆದ್ರೂ ಲಕ್ಷಾಂತರ ಜನರನ್ನ ಒಳಗಡೆ ಯಾಕೆ ಬಿಟ್ಕೊಂಡಿದ್ರು? ಸರ್ಕಾರಕ್ಕೆ ಲಕ್ಷ್ಮಣ್ ಸಂಬಂಧಿ ಪ್ರಸನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಿಂದೂ ಸಂಪ್ರದಾಯದಂತೆ ಹನ್ನೊಂದು ಮೂವತ್ತಕ್ಕೆ ಅಂತ್ಯಕ್ರಿಯೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಬಟ್ ಆದ್ರೆ ಸಾಕಷ್ಟು ಜನ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಇದೀಗ ಆ ಅಂತ್ಯಕ್ರಿಯೆಯ ಸಮಯವನ್ನು ಕೂಡ ಮುಂದೂಡಿಕೆ ಮಾಡಲಾಗಿರುವಂತಹ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ.
ಮನ್ಸಿಗೆ ನಮ್ಮ ಆತ್ಮಕ್ಕೆ ಶಾಂತಿ ಸಿಗೋದು ಅಂದ್ರೆ ನಿಮ್ಗಳ ಮಕ್ಳಿಗೆ ತಟ್ಟಿದಾಗ ನನ್ನ ಮಕ್ಳಿಗೆ
ಬೆಂಗಳೂರಿನ ಟಿ ದಾಸರಹಳ್ಳಿಯಲ್ಲಿ ವಾಸವಾಗಿದ್ದಂತಹ ಭೂಮಿಕ್ ಕುಟುಂಬ ಲಕ್ಷ್ಮಣ್ ಅಶ್ವಿನಿ ದಂಪತಿಗೆ ಭೂಮಿಕ್ ಒಬ್ಬನೇ ಮಗ ಆಗಿದ್ರು. ಇಪ್ಪತ್ತೈದು ವರ್ಷಗಳ ಹಿಂದೆಯೇ ಬೆಂಗಳೂರಿಗೆ ಬಂದು ವಾಸವನ್ನ ಮಾಡ್ತಾ ಇದ್ರು. ಮಗನ ಹೆಸರಿನಲ್ಲಿ ಪೀಣ್ಯದಲ್ಲಿ ಕಂಪನಿಯನ್ನ ಕೂಡ ತೆರೆದಿದ್ದಾರೆ ತಂದೆ. ಭೂಮಿಕ್ ಮಿಷನ್ ಮತ್ತು ಟೂಲ್ಸ್ ಕಂಪನಿಯನ್ನ ನಡೆಸ್ತಾ ಇದ್ದಾರೆ ತಂದೆ ಲಕ್ಷ್ಮಣ್. ಮೃತ ಭೂಮಿಕ್ ಹಾಗೂ ತಂದೆ ಲಕ್ಷ್ಮಣ್ ಇಬ್ಬರೂ ಕೂಡ ಕ್ರಿಕೆಟ್ ಫ್ಯಾನ್ಸ್ ಆಗಿದ್ರು. ಹಾವನೂರು ಲೇಔಟ್ನಲ್ಲಿ ಮಗನಿಗಾಗಿ ಮೂರು ಅಂತಸ್ತಿನ ಮನೆಯನ್ನ ಕಟ್ಟಿದ್ದಾರೆ ತಂದೆ. ಬಸವನಗುಡಿಯ ಪ್ರತಿಷ್ಠಿತ ಬಿಐಟಿಯಲ್ಲಿ ಬಿಯನ್ನ ಓದ್ತಾ ಇದ್ದಂತಹ ಭೂಮಿಕ್ ಭೂಮಿಕ್ ಒಳ್ಳೆಯ ಹುಡುಗ, ಅವನ ಸಾವು ನೋವನ್ನ ತಂದಿದೆ. ಸರ್ಕಾರದ ನಿರ್ಲಕ್ಷ್ಯಕ್ಕೆ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕೋಟಿ ಕೋಟಿ ಸಂಪಾದನೆ ಮಾಡಿದ್ದೀನಿ ನನ್ನ ಮಗನಿಗೋಸ್ಕರ, ಆದ್ರೆ ನನ್ನ ಮಗ ಈ ರೀತಿಯಾಗಿ ಸಾವನ್ನಪ್ಪಿದ್ದಾನೆ. ಸರ್ಕಾರದ ನಿರ್ಲಕ್ಷ್ಯ ಇದು. ಸಿಎಂ ಸಿದ್ದರಾಮಯ್ಯನವರೇ, ನಿಮಗ್ ಮಕ್ಳಿಲ್ವಾ?
ಇನ್ ಮುಂದೆ
D C M D K Shivakumar ಅವರೇ, ನಿಮಗ್ ಮಗ ಇಲ್ವಾ ಅಂತ ಹೇಳಿ ತಂದೆ ಲಕ್ಷ್ಮಣ್ ಪ್ರಶ್ನೆ ಮಾಡ್ತಾ ಇದ್ದಾರೆ ಮತ್ತೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ದ ಒಬ್ಬ ಒಬ್ಬ ಮಗನನ್ನ ಕಳೆದುಕೊಂಡು ತಬ್ಕೊಂಡು ಬಿಗಿದಪ್ಪಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಯಾರು ಕೂಡ ಹೋಗುವಂತಹ ಸಂದರ್ಭದಲ್ಲಿ ಹೊತ್ಕೊಂಡು ಹೋಗೋದಿಲ್ಲ. ಕೋಟಿ ಕೋಟಿ ಸಂಪಾದನೆ ಮಾಡಿದೆ, ನನ್ನ ಚಿನ್ನದಂತ ಮಗನನ್ನ ನಾನು ಇವತ್ತು ಕಳ್ಕೊಂಡಿದ್ದೀನಿ, ನನ್ಗೆ ಆಗಿರುವಂತಹ ಪರಿಸ್ಥಿತಿ ಬೇರೆ ಯಾರಿಗೂ ಬರಬಾರ್ದು. ಸರ್ಕಾರ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಂಡಿದ್ದಿದ್ರೆ ಈ ರೀತಿಯಾದಂತಹ ಅವಘಡ ಸಂಭವಿಸ್ತಾ ಇರಲಿಲ್ಲ. ಈ ರೀತಿಯಾದಂತಹ ಕಣ್ಣೀರು ಹಾಕುವಂತಹ ಪರಿಸ್ಥಿತಿ ಈ ಹನ್ನೊಂದು ಜನ ನಾವೇನು ಕಳ್ಕೊಂಡಿದ್ದೀವಲ್ಲ ಮಕ್ಕಳನ್ನ, ಅವ್ರು ಯಾರಿಗೂ ಕೂಡ ಬರ್ತಾ ಇರಲಿಲ್ಲ. ಕ್ರಿಕೆಟ್ ಪ್ರೇಮಿಯೂ ಕೂಡ ಹೌದು, ಬಟ್ ಆದ್ರೆ ಈ ರೀತಿಯಾಗಿ ನಿರ್ಲಕ್ಷ್ಯವನ್ನ ತೋರಿರೋದಕ್ಕೆ ನನ್ನ ಮಗನ ಬಲಿ ಪಡೆಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿ ತಂದೆ ಲಕ್ಷ್ಮಣ್ ಆಕ್ರೋಶಭರಿತವಾಗಿ ಮಾತುಗಳನ್ನಾಡ್ತಾ ಇದ್ದಾರೆ. ಮತ್ತೆ ಸ್ಥಳೀಯರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ಜನಸಾಮಾನ್ಯರು ಕೇಳ್ತಾ ಇರುವಂತಹ ಪ್ರಶ್ನೆ ಇಷ್ಟೇ, ಇಷ್ಟಿಷ್ಟು ಆತುರವಾಗಿ ಯಾಕೆ ಈ ಕಾರ್ಯಕ್ರಮವನ್ನ ಮಾಡಬೇಕಾಗಿತ್ತು? ಸಮಯಾವಕಾಶವನ್ನ ತೆಗೆದುಕೊಳ್ಬಹುದಾಗಿತ್ತಲ್ಲ, ಯಾಕಿಷ್ಟು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದೆ ಸರ್ಕಾರ, ಯಾಕಿಷ್ಟು ನಿರ್ಲಕ್ಷ್ಯವನ್ನ ವಹಿಸಿದೆ ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ನಿನ್ನೆ ನಡೆದಂತಹ ಕಾರ್ಯಕ್ರಮ, ವಿಧಾನಸೌಧದಲ್ಲಿ ಏನ್ ಕಾರ್ಯಕ್ರಮ ಆಯ್ತಲ್ಲ, ಅಲ್ಲಿ ಪ್ಲೇಯರ್ಸ್ಗಳಿಗಿಂತ ಬೇರೆ ಬೇರೆ ಜನರೇ ಕೂಡ ಹೆಚ್ಚಾಗಿ ನೆರೆದಿದ್ರು. ಅಲ್ಲೂ ಕೂಡ ಶಿಸ್ತನ್ನ ಮೇಂಟೈನ್ ಮಾಡಿಲ್ಲ. ಯಾವುದೇ ರೀತಿಯಾದಂತಹ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೂಡ ತೆಗೆದುಕೊಂಡಿಲ್ಲ. ಬ್ಯಾರಿಕೇಡ್ ಹಾಕಿ ಬೇರೆ ಬೇರೆ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಬೇಕಾಗಿತ್ತು. V I P V V I ಪಿಗಳಿಗೆ ವ್ಯವಸ್ಥೆ ಮಾಡಬೇಕಾಗಿತ್ತು. ಜನಸಾಮಾನ್ಯರಿಗೆ ನೋಡೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಬೇಕಾಗಿತ್ತು. ಆದ್ರೆ ಯಾವುದೂ ಆಗಿಲ್ಲ.